ಎಲ್ಲರಲ್ಲೂ ಪ್ರತಿಭೆ ಇರುತ್ತದೆ. ಪ್ರತಿಭೆಗೆ ಪ್ರೋತ್ಸಾಹವನ್ನ ನೀಡಿ ಅವಕಾಶ ನೀಡಬೇಕು ಅಷ್ಟೇ. ಆಗಷ್ಟೇ ನಮ್ಮಂತಹ ಪ್ರತಿಭೆಗಳು ಹೊರಬರಲು ಸಾಧ್ಯವಾಗುತ್ತದೆ. ಅಂಧರ ಟಿ ಟ್ವೆಂಟಿ ಮಹಿಳಾ ವಿಶ್ವಕಪ್ ಗೆದ್ದ ಭಾರತದ ಅಂಧ ಮಹಿಳೆಯರ ಕ್ರಿಕೆಟ್ ತಂಡದ ಆಟಗಾರ್ತಿ ಕೊರಟಗೆರೆಯ ಕಾವ್ಯ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಕೊಲಂಬೋದಲ್ಲಿ ನೇಪಾಳವನ್ನ ಏಳು ವಿಕೆಟ್ಗಳಿಂದ ಸೋಲಿಸುವ ಮೂಲಕ ಭಾರತ ತಂಡ ಚೊಚ್ಚಲ ಟಿ ಟ್ವೆಂಟಿ ಅಂತಾರಾಷ್ಟ್ರೀಯ ಏಕದಿನ ವಿಶ್ವಕಪ್ ಅನ್ನ ಗೆದ್ದುಕೊಂಡಿತ್ತು. ಕೊರಟಗೆರೆ ತಾಲೂಕಿನ ಕೋರಾ ಹೋಬಳಿಯ ನಾಯಕನಪಾಳ್ಯ ಗ್ರಾಮದ ರಮೇಶ್ ಎಂಬ ಕಡು ಬಡವನ ಮನೆಯಲ್ಲಿ ಜನಿಸಿದ ಕಾವ್ಯ ಭಾರತೀಯ ಕ್ರಿಕೆಟ್ ತಂಡದಲ್ಲಿ ಒಬ್ಬ ಆಟಗಾರ್ತಿಯಾಗಿದ್ದಾರೆ. ತನ್ನ ಅಮೋಘ ಪ್ರದರ್ಶನದ ಮೂಲಕ ತಂಡದ ಗೆಲುವಿಗೆ ಕಾರಣರಾಗಿದ್ದಾರೆ. ತಂಡದ ನಾಯಕಿ ಡಿಸಿ ದೀಪಿಕಾ ಅವರು ಕೂಡ ಶಿರಾ ತಾಲೂಕಿನವರೇ ಆಗಿದ್ದು Tumkur ಇಗೆ ಹೆಮ್ಮೆಯ ವಿಷಯವಾಗಿದೆ. ಕೊರಟಗೆರೆ ತಾಲೂಕಿನ ಕೋರಾ ಹೋಬಳಿಯ ನಾಯಕನ ಪಾಳ್ಯ ಗ್ರಾಮದವರಾದ ಕಾವ್ಯ ಅವರಿಗೆ ಅಗ್ರಹಾರ ಗ್ರಾಮ ಪಂಚಾಯಿತಿಯಲ್ಲಿ ಸನ್ಮಾನ ಸಮಾರಂಭವನ್ನ ಏರ್ಪಡಿಸಲಾಗಿತ್ತು. ತಹಶೀಲ್ದಾರ್ ಮಂಜುನಾಥ್ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಕ್ರಿಕೆಟ್ ಆಟಗಾರ್ತಿಯಾದ ಕಾವ್ಯ ಅವರಿಗೆ ಸನ್ಮಾನಿಸಿದ್ರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಆಟಗಾರ್ತಿ ಕಾವ್ಯ, ನಮ್ಮ ನಾಡಿನ ಹೆಸರನ್ನ ಇನ್ನು ಎತ್ತರಕ್ಕೆ ತೆಗೆದುಕೊಂಡು ಹೋಗಲು ನನ್ನ ಆಸೆ ಇದೆ. ನಾನು ಈ ತಾಲೂಕಿನವಳು ಎಂದು ಹೆಮ್ಮೆಯಿಂದ ಹೇಳಿಕೊಳ್ಳುತ್ತೇನೆ. ನಿಮ್ಮೆಲ್ಲರ ಸಹಕಾರ ನನ್ನ ಮೇಲೆ ಹೀಗೆ ಇರಲಿ ಎಂದು ಕೇಳಿಕೊಳ್ಳುತ್ತೇನೆ. ಎಲ್ಲರಲ್ಲೂ ಪ್ರತಿಭೆ ಇರುತ್ತದೆ. ಪ್ರತಿಭೆಗೆ ಪ್ರೋತ್ಸಾಹವನ್ನ ನೀಡಿ ಅವಕಾಶ ನೀಡಬೇಕು ಅಷ್ಟೇ. ಆಗಷ್ಟೇ ನಮ್ಮಂತಹ ಪ್ರತಿಭೆಗಳು ಹೊರಬರಲು ಸಾಧ್ಯವಾಗುತ್ತದೆ ಎಂದರು. ನಂತರ ತಹಶೀಲ್ದಾರ್ ಮಂಜುನಾಥ್ ಮಾತನಾಡಿ, ಪ್ರತಿಭೆ ಕಲೆ ಎನ್ನುವುದು ಯಾರೊಬ್ಬರ ಸ್ವತ್ತಲ್ಲ. ಪ್ರತಿಯೊಬ್ಬರಲ್ಲೂ ತನ್ನದೇ ಆದ ಪ್ರತಿಭೆಗಳು ಇರುತ್ತದೆ. ಅದಕ್ಕೆ ಉತ್ತಮ ವೇದಿಕೆ, ಒಳ್ಳೆಯ ಅವಕಾಶ ಸಿಗಬೇಕಷ್ಟೇ. ಅದಕ್ಕೆ ಪ್ರತಿಯೊಬ್ಬರ ಸಹಕಾರವೂ ಮುಖ್ಯ. ಯಾರಲ್ಲಿ ಯಾವ ಕಲೆ ಇದೆ ಎನ್ನುವುದು ಯಾರಿಗೂ ತಿಳಿದಿರುವುದಿಲ್ಲ. ನಮ್ಮ ಕೊರಟಗೆರೆ ತಾಲೂಕಿನಲ್ಲಿ ಅನೇಕ ಪ್ರತಿಭೆಗಳಿವೆ. ಒಬ್ಬೊಬ್ಬರು ಒಂದೊಂದು ರಂಗದಲ್ಲಿ ಹೆಸರನ್ನ ಮಾಡ್ತಿದ್ದಾರೆ. ಅದೇ ರೀತಿ ಇಂದು ಕಾವ್ಯ ಅವರು ನಮ್ಮ ದೇಶಕ್ಕೆ ಒಳ್ಳೆಯ ಸಂದೇಶದೊಂದಿಗೆ ದೇಶದ ಕ್ರಿಕೆಟ್ ಆಟಗಾರ್ತಿ ಎನ್ನುವ ಹೆಸರನ್ನ ಪಡೆದಿದ್ದಾರೆ. ಇವರ ತಂಡಕ್ಕೆ ಶುಭವನ್ನ ಕೋರುತ್ತಾ ಇನ್ನು ಉತ್ತಮ ಆಟವನ್ನ ಆಡಲಿ ಎಂದು ದೇವರಲ್ಲಿ ಕೇಳಿಕೊಳ್ಳುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಅಪೂರ್ವ, ಗ್ರಾಮ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ರಂಗಸಾಮಯ್ಯ ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಕಾವ್ಯ ಅಂತ. ನಾನು ಆರು ವರ್ಷ ಇರಬೇಕಾದ್ರೆ ನಮ್ಮ ಅಪ್ಪ ಏನೋ ಜಲ್ಲಿಕಲ್ಲಲ್ಲಿ ಆಟ ಆಡ್ತಾ ಏನೋ ಕೆಲಸ ಮಾಡ್ತಾಯಿದ್ರು. ಆ ಟೈಮಲ್ಲಿ ನಾನಲ್ಲಿ ಹೋಗಿದ್ದಾಗ ಹುಡುಗರು ಹುಡುಗರು ಆಟ ಆಡಬೇಕಾದ್ರೆ ಯಾರೋ ಒಂದು ಕಲ್ಲು ಎಸೆದ್ರು, ಅದರಿಂದ ನನ್ನ ಏನೋ ವಿಷನ್ ಹೋಯ್ತು, ನನ್ನ ಕಣ್ಣು ಪ್ರಾಬ್ಲಮ್ ಆಯಿತು. ಅದಾದಮೇಲೆ ನಮ್ಮಪ್ಪ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದರು. ಆ ಟೈಮಲ್ಲಿ ಅವ್ರಿಗೆ ಆ ಪರಿಸ್ಥಿತಿ ಇರಲಿಲ್ಲ ಹಾಸ್ಪಿಟ್ಲಿಗೆ ತೋರಿಸೋವಷ್ಟು. ಸೊ ನನ್ನ ಕಣ್ಣು ಅದು ಸರಿ ಹೋಗಲಿಲ್ಲ. ಹಂಗಾದ್ಮೇಲೆ ನಾನು ಅಲ್ಲೇ ನಮ್ಮೂರಲ್ಲೇ ಪ್ರೈಮರಿ ಸ್ಕೂಲು ಹೈಸ್ಕೂಲು ಮಾಡ್ಕೊಂಡೆ. ಅದಾದಮೇಲೆ ಟೆಂತ್ ಮುಗ್ದಾದ್ಮೇಲೆ ನನಗೆ ಕಾಲೇಜ್ಗೆ ಹೋಗೋಂಥ ಪರಿಸ್ಥಿತಿ ಇರಲಿಲ್ಲ. ಯಾಕೆಂದರೆ ನಮ್ಮ ಅಣ್ಣ ಒಬ್ಬ, ನನ್ನ ಅಣ್ಣ ಇದ್ದ, ಅವನು ಬುದ್ಧಿಮಾಂದ್ಯ ಅಂತ.
ಸೊ ಅವನಿಗೂ ನಮ್ಮಪ್ಪ ಏನಾದರೂ ಕೂಲಿ ಹೋಗಿ ದುಡ್ಡೆಲ್ಲ ಅವ್ನಿಗೆ ಹಾಸ್ಪಿಟ್ಲಿಗೆ ಆಗ್ತಾಯಿತ್ತು. ನಮ್ಮಮ್ಮ ಏನಾದರೂ ಈ ಹೊಂಗೆಕಾಯಿ, ಬೇವಿನಕಾಯಿ ಅದೆಲ್ಲ ಮಾರಿ ಒಂದೊಂದು ಸರಿ ಊಟಕ್ಕೆ ಇದನ್ನ ಮಾಡ್ತಾಯಿದ್ರು. ಹಂಗಾಗಿ ನನಗೆ ಏನು ಕಾಲೇಜ್ಗೆ ಹೋಗೋಕೆ ಆಗಲಿಲ್ಲ. ನಮ್ಮೂರಲ್ಲಿ ಯಾರೋ ಹೇಳಿದ್ರು ಈ ಥರ ಏನು ಸಮರ್ಥಮ್ ಸಂಸ್ಥೆ ಇದೆ ಅಂತ ಹೇಳ್ಬಿಟ್ಟು. ಆ ಸಂಸ್ಥೆಗೆ ನಾನು ಟ್ರೈನಿಂಗ್ ತಗೊಂಡು ಕೆಲಸ ಮಾಡೋಣ ಅಂತ, ನಮ್ಮ ಅಪ್ಪಂಗೆ ಏನಾದರೂ ಸಹಾಯ ಆಗುತ್ತೆ ಅಂತ ನಾನು ಅಲ್ಲಿ ಹೋದೆ. ಅಲ್ಲಿ ಹೋದಂಥ ಟೈಮಲ್ಲಿ ಈ ಥರ ಕ ಏನು ಬ್ಲೈಂಡು ಕ್ರಿಕೆಟ್ ಆಡ್ತಾರೆ ಅಂತ ಗೊತ್ತಾಯಿತು. ಆ ಟೈಮಲ್ಲಿ ನಾನು ಫಸ್ಟು ಟೂ ತೌಸಂಡ್ ಏಯ್ಟೀನಲ್ಲಿ ಏನು ವಾಲ್ ಕ್ಲೈಂಬಿಂಗ್ ಪ್ರಾಕ್ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಅವರು ಅಲ್ಲಿ ಸಜೆಷನ್ ಮಾಡಿದ್ರು, ಈ ಥರ ಬ್ಲೈಂಡು ವಾಲ್ ಕ್ಲೈಂಬಿಂಗು ಪ್ರೋ ಏನು ಸ್ಪೋರ್ಟ್ಸ್ ಎಲ್ಲ ಇದೆ ಅಂತನ. ಅದರಲ್ಲಿ ನನಗೆ ಫಸ್ಟ್ ಟೈಮು ಟೂ ತೌಸಂಡ್ ಏಯ್ಟೀನಲ್ಲಿ ತರ್ಡ್ ಪ್ರೈಸ್ ಬಂತು ಕಾಶ್ಮೀರದಲ್ಲಿ ನ್ಯಾಷನಲ್ ವಾಲ್ ಕ್ಲೈಂಬಿಂಗು. ಅದಾದಮೇಲೆ ನಾನು ಮ್ಯಾರಥಾನು ಓಡ್ತಾ ಇದ್ದೆ, ಎಲ್ಲ ಮ್ಯಾರಥಾನು ಅಟೆಂಡ್ ಮಾಡ್ತಾ ಇದ್ದೆ. ಒಂದು one forty five kilometre complete ಮಾಡಿ ಮೈಸೂರು ಟು ಬ್ಯಾಂಗ್ಳೂರು ಮ್ಯಾರಥಾನು. ಅದಕ್ಕೆ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ ಕೂಡ ಆಯಿತು. ಅದಾದಮೇಲೆ ಟೂ ತೌಸಂಡ್ ನೈನ್ಟೀನಲ್ಲಿ ಬ್ಲೈಂಡುದು ಫಸ್ಟು ಏನೋ ಗರ್ಲ್ಸು ಆಡ್ತಾರೆ ಅಂತ ಗೊತ್ತಾಯಿತು, ಏನು ಬ್ಲೈಂಡ್ ಕ್ರಿಕೆಟು. ಅಲ್ಲಿ ಸಮರ್ಥಮ್ ಸಂಸ್ಥೆ ಅಂತ ಇರೋದು, ಅವ್ರು ಎಷ್ಟು ಹೆಲ್ಪ್ ಮಾಡ್ತಾರೆ ಅಂದರೆ ಸರ್, ನಮಗೆ ಏನು ಫಸ್ಟು ನಮಗೆ ಶೂಸೇ ಇರಲಿಲ್ಲ, ಯಾವ ಥರ ಶೂಸ್ ಹಾಕೊಳ್ಳೋದು ಅದು ಇರಲಿಲ್ಲ. ಶೂಸಿಂದ ಹಿಡ್ದು ನಮ್ಗೆ ಏನೇನು ಬೇಕೋ ಸೌಲಭ್ಯ ಎಲ್ಲ ಕೊಟ್ಟು ನಮ್ಮನ್ನ ಕ್ರಿಕೆಟ್ ಆಡುವಂಥ ಏನೋ ಮಟ್ಟಕ್ಕೆ ತಂದು ನಿಲ್ಲಿಸಿರು. ಟೂ ತೌಸಂಡ್ ನೈನ್ಟೀನಲ್ಲಿ ನ್ಯಾಷನಲ್ ಸ್ಟಾರ್ಟ್ ಆಯಿತು. ಟೂ ತೌಸಂಡ್ ನೈನ್ಟೀನಿಂದ ನ್ಯಾಷನಲ್ ಆಡ್ತಾ ಬಂದೆ ನಾನು. ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲಿ ಇಂಡಿಯಾ ಟೀಮು ಸೆಲೆಕ್ಷನ್ ಕ್ಯಾಂಪ್ ಇತ್ತು. ಅದರಲ್ಲಿ ಸೆಲೆಕ್ಟ್ ಆಗಿ ನಾವು ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲಿ ನೇಪಾಳ ವಿರುದ್ಧ ಆಟ ಆಡಿದ್ವಿ. ಅದು ಒಂದು ಕಪ್ ಬಂತು. ಅದಾದಮೇಲೆ ಇವಾಗ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ first ever women world cup start ಆಯಿತು ಫಾರ್ the blind. ಅದರಲ್ಲಿ ನಾನು ಸೆಲೆಕ್ಟ್ ಆಗಿ ನಮ್ಮದು ಫಸ್ಟ್ ಇನಾಗ್ರೇಷನ್ ಇದ್ದಿದ್ದು ಡೆಲ್ಲಿಲಿ. ಅಲ್ಲಿ ಆಡಿದ್ದಾದ್ಮೇಲೆ ಮತ್ತೆ ಬೆಂಗಳೂರಲ್ಲೂ ಎರಡು ಮ್ಯಾಚ್ ಇತ್ತು. ಫೈನಲ್ ಬಂದ್ಬಿಟ್ಟು ನನಗೆ ನೇಪಾಳದಲ್ಲಿತ್ತು ನಮಗೆ. ಅಲ್ಲಿ ನಮಗೆ ಫೈನಲಲ್ಲಿ ನೇಪಾಳದ ಜೊತೆ ಆಡಿ ನಾವು ಕಪ್ ವಿನ್ ಆದ್ವಿ ಇದ್ದೀವಿ. ನಮ್ಮ ಕ್ಯಾಪ್ಟನ್ ಬಂದ್ಬಿಟ್ಟು ಶಿರಾ ತಾಲೂಕು, ಅವರು ನಮ್ಮ ಕರ್ನಾಟಕದವರೇ. ಮೂವರು ಇದ್ದೀವಿ ಕರ್ನಾಟಕದಿಂದ. ಇನ್ನೊಬ್ರು ಕಾವ್ಯ ಬಿ ಅಂತ ಶಿವಮೊಗ್ಗ, ಶಿರಾದಿಂದ ಬಂದು ಕ್ಯಾಪ್ಟನ್, ನಂದು Tumkur ಜಿಲ್ಲೆ. ಎಲ್ಲರಿಗೂ ಏನ್ ಹೇಳ್ಬೇಕು ಅಂತಂದ್ರೆ, ಇವಾಗ ಅಂಗವಿಕಲ ಇರ್ತಾರಲ್ಲ, ಅವ್ರು ನೋಡೋದೇ ಒಂಥರ ಇರುತ್ತೆ ಸರ್ ಜನಗಳು. ಅದು ನೋಡೋ ರೀತಿನ ಒಂಚೂರು ಚೇಂಜ್ ಮಾಡ್ಕೋಬೇಕು. ನಮ್ಗೆ ಅವಕಾಶಗಳು ಕೊಡ್ಬೇಕು. ಅವಕಾಶ ಕೊಟ್ರೆ ನಾವ್ ಈ ತರ ಏನಾದ್ರು ಒಂದ್ ಸಾಧನೆ ಮಾಡ್ತೀವಿ ಅಂತ ಇದನ್ನ.
ಈ ದಿನ ನಾವು ನಮ್ಮ ಹೆಮ್ಮೆಯ ಭಾರತ ಪುತ್ರಿ ಅಂತಲೇ ನಾವು ಹೇಳ್ಬೋದು. ಭಾರತದ ಅಂಧ ಮಹಿಳಾ ವಿಶ್ವಕಪ್ ಚಾಂಪಿಯನ್ನಲ್ಲಿ ನಮ್ಮ ಜಿಲ್ಲೆಯ Tumkur ಜಿಲ್ಲೆಯ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಕೋರಾ ಹೋಬಳಿಯ ನಾಯಕನಹಟ್ಟಿ ಗ್ರಾಮದ ನಮ್ಮ ಕಾವ್ಯ ಅವರು ಆ ಒಂದು ನಮ್ಮ ಚಾಂಪಿಯನ್ ತಂಡದಲ್ಲಿ ಇದ್ದಂಥ ಚಾಂಪಿಯನ್ ನಮ್ಮೆಲ್ಲರೊಂದಿಗೆ ಇರೋದು ತುಂಬ ಹೆಮ್ಮೆಯ ವಿಷಯ. ಈ ಮೂಲಕ ಅವರು ಏನು ಹೇಳೋದು ಅಂದರೆ, ಅಂದ್ರ ಅಂಧ ಅಂದರೆ ವಿಶೇಷ ಚೇತನರಾಗಿದ್ದರೂ ಕೂಡ ನಾವು ಸಾಧನೆ ಮಾಡ್ಬೋದು ಅಂತೇಳಿ ನಮ್ಮೆಲ್ಲರಿಗೆ ಮಾದರಿಯಾಗಿದ್ದಾರೆ. ಸೊ ಈ ಮೂಲಕ ನಮ್ಮ ಹೆಮ್ಮೆಯ ಆ, ಪುತ್ರಿ, ಭಾರತ ದೇಶದ ಹೆಮ್ಮೆಯ ಪುತ್ರಿಯಾಗಿ ಹೊರಹೊಮ್ಮಿದ್ದಾರೆ. ಅವರ ಒಂದು ಇನ್ಸ್ಪಿರೇಷನ್ ಇಂದ ಎಲ್ಲ ನಮ್ಮ ಆ, ಮಹಿಳೆಯರು ಮತ್ತು ಹೆಣ್ಮಕ್ಳು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ವಿವಿಧ ಕ್ಷೇತ್ರದಲ್ಲಿ ಅವ್ರದ್ದೇ ಆದಂಥ ಕೀರ್ತಿ ಪತಾಕೆಯನ್ನು ಹಾರಿಸ್ಬೇಕು, ದೇಶಕ್ಕೆ ಕೀರ್ತಿ ತರಬೇಕು. ಅಷ್ಟೇ ಅಲ್ಲದೆ ಅವ್ರು ಹೇಳ್ತಾ ಇದ್ರು, ಅವ್ರ ತಂದೆಯವರು ಆ, ತುಂಬಾ ಬಡವರಾಗಿದ್ರು ಕೂಡ ಇವರು ಓದಿಸೋದಕ್ಕೆ ಆಗದೆ ಇರೋಷ್ಟು ಕಷ್ಟ ಇದ್ರೂ ಕೂಡ ಅವರು ಓದೋದಕ್ಕಂತ ಹೋಗಿ ಜೊತೆ ಜೊತೆಯಲ್ಲಿ ಅವರು ಕ್ರೀಡಾ ಮನೋಭಾವದಿಂದ ವಾಲ್ ಕ್ಲೈಂಬಿಂಗ್ ಆಗಿರ್ಬೋದು, ಕ್ರೀಡೆ ಆಗಿರ್ಬೋದು, ಹಾಕಿ ಆಗಿರ್ಬೋದು, ವಿವಿಧ ಮತ್ತೆ ಮ್ಯಾರಥಾನ್ ಆಗಿರ್ಬೋದು, ಸಾಕಷ್ಟು ಆ, ಆ, ಕ್ರೀಡೆಗಳಲ್ಲಿ ಪ್ರಶಸ್ತಿಯನ್ನು ಗಳಿಸಿದ್ದಾರೆ. ಅದು ಅವರ ಒಂದು ಪ್ರತಿಭೆಗೆ ದೊರೆತಂತ ಒಂದು ಗೌರವ ಮತ್ತು ಸಮ್ಮತಿ ಆಗಿರುತ್ತೆ. ಸೊ ಅವ್ರನ್ನ ಇವತ್ತು ನಮ್ಮ ನಮ್ಮ ತಾಲೂಕು ವತಿಯಿಂದ ನಮ್ಮ ಅಗ್ರಹಾರ ಪಂಚಾಯಿತಿಯಲ್ಲಿ ಆ, ಪ್ರಭಾಕರ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಹಾಗೂ ನಮ್ಮ ಇ ಒ ಮೇಡಮ್ ಅವರ ಅಪೂರ್ವರವರ ಒಂದು ಉಪಸ್ಥಿತಿಯಲ್ಲಿ ನಾವೆಲ್ಲರೂ ಪಿ ಡಿ ಅವರಾಗಿರ್ಬೋದು, ವಿ ಆಗಿರ್ಬೋದು ಮತ್ತು ನಮ್ಮ ಮಾಧ್ಯಮ ಮಿತ್ರರು ಮತ್ತು ಮುಖಂಡರು ಅವರ ಒಂದು ನೇತೃತ್ವದಲ್ಲಿ ಅವ್ರಿಗೆ ಒಂದು ಗೌರವ, ಸಣ್ಣ ಗೌರವ ಆಗಿರ್ಬೋದು, ಬಟ್ ಅವ್ರನ್ನ ನಾವು ಪ್ರೋತ್ಸಾಹಿಸಬೇಕಾಗಿದೆ ಮತ್ತು ಅವ್ರನ್ನ ನೋಡಿ ಸಾಕಷ್ಟು ಜನರು ಕೂಡ ಕಲಿಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ನಾವು ಈ ದಿನ ಒಂದು ಸಣ್ಣ ಕಾರ್ಯಕ್ರಮ ಆಗಿರ್ಬೋದು, ಬಟ್ ತುಂಬಾ ಖುಷಿಯಾದಂಥ ವಿಚಾರವನ್ನ ನಾವೆಲ್ಲರಿಗೂ ತಲುಪಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಆ, ಸಹೋದರಿ ಕಾವ್ಯ ಕಾವ್ಯ ಅವ್ರಿಗೆ ಇನ್ನೂ ಆ, ಸಾಕಷ್ಟು ಪ್ರಶಸ್ತಿಗಳು ಮತ್ತೆ ಆ, ಪದಕಗಳು ಮತ್ತೆ ಅವಾರ್ಡ್ಗಳಾಗಿರ್ಬೋದು ಮತ್ತೆ ಕಪ್ಗಳಾಗಿರ್ಬೋದು ಲಭಿಸ್ಲಿ ಅಂತೇಳಿ ನಾನು ವೈಯಕ್ತಿಕವಾಗಿ ಹಾಗೂ ತಾಲೂಕು ಆಡಳಿತದ ಪರವಾಗಿ ಪ್ರಾರ್ಥಿಸ್ತೀನಿ.
ಸಹೋದರಿ ಕಾವ್ಯರವರು ಈ ಕ್ರಿಕೆಟ್ನಲ್ಲಿ ಗೆದ್ದಂತ ತಮಗೆ ವಿಚಾರ ವಿಷಯ ತಿಳಿದ ತಕ್ಷಣ ನಾವು ನಮ್ಮ ತಹಸೀಲ್ದಾರ್, ಹೆಮ್ಮೆಯ ದಕ್ಷ ಅಧಿಕಾರಿ ತಹಸೀಲ್ದಾರ್ ಅವರ ಗಮನಕ್ಕೆ ತಂದು, ಅದೇ ರೀತಿ ನಮ್ಮ ಯುವ ಅಪೂರ್ವರವರ ಮೇಡಮ್ ಅವರ ಗಮನಕ್ಕೆ ತಂದು, ಸಹೋದರಿಗೆ ಈ ದಿನ ನಮ್ಮ ಪಂಚಾಯತಿ ವತಿಯಿಂದ ಹಾಗೂ ತಾಲೂಕು ಆಡಳಿತ ವತಿಯಿಂದ ಒಂದು ಚಿಕ್ಕ ಸನ್ಮಾನವನ್ನ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ನಮ್ಮ ಕರೆಗೆ ಓಗೊಟ್ಟು ಕಾವ್ಯರವರು ಬಂದು ನಮ್ಮ ಈ ಒಂದು ಸನ್ಮಾನವನ್ನ ಸ್ವೀಕಾರ ಮಾಡಿದ್ದಾರೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಇನ್ನು ಅತಿ ಹೆಚ್ಚಿನ ಅಂಧ ಕ್ರಿಕೆಟ್ ಅಲ್ಲಿ ಭಾಗವಹಿಸಿ ಹೆಚ್ಚಿನ ಒಂದು ಪ್ರಶಸ್ತಿಗಳನ್ನು ತನ್ನದಾಗಿಸಿಕೊಳ್ಬೇಕು ಅಂತ ಹಾರೈಸಿ.